ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಾಗಲೇ ಜಟಾಪಟಿಗಳು ಕೂಡ ಮುಂದುವರೆದಿದೆ. ಚಿಕ್ಕಬಳ್ಳಾಪುರದಲ್ಲಿ ಯಾರು ನಿಲ್ಲಿಸ್ತಾರೆ? ಚಿಕ್ಕಬಳ್ಳಾಪುರಕ್ಕೆ DV Sadananda Gowda ಬರ್ತಾರಾ? ಸದಾನಂದ ಗೌಡರು ನೇಪಥ್ಯಕ್ಕೆ ಸರಿದು ಬಿಟ್ರು ಅನ್ನುವಂಥ ಮಾತಿತ್ತು. ಆದರೆ ಯಾವಾಗ ಕಾಂಗ್ರೆಸ್ ಅವರಿಗೆ ಆಫರ್ ಕೊಡ್ತಾ ಇದೆಯಲ್ಲ, ಬಿಜೆಪಿ ಕೂಡ ಅಲರ್ಟ್ ಆಗಿದೆ. ಚಿಕ್ಕಬಳ್ಳಾಪುರದಿಂದ ಸದಾನಂದ ಗೌಡರನ್ನು ಕಣಕ್ಕಿಳಿಸಬೇಕು ಅನ್ನುವಂಥ ಮಾತು. ಆ ಚಿಕ್ಕಬಳ್ಳಾಪುರಕ್ಕೂ ಮಂಗಳೂರಿಗೂ ಅದೇನು ಸಂಬಂಧನೋ ಗೊತ್ತಿಲ್ಲ. ಯಾಕಂದರೆ ವೀರಪ್ಪ ಮೊಯ್ಲಿ ಎಲ್ಲೊಂದು ಕಡೆಗೆ ಅವ್ರ ರಾಜಕೀಯನೇ ಮುಗಿದೋಯ್ತು ಅನ್ನುವಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಿಂದ ಬಂದು ಎರಡೆರಡು ಸರಿ ಗೆದ್ದೋದ್ರು, ಮಂತ್ರಿ ಆದರು. ಸದಾನಂದ ಗೌಡರಿಗೂ ಕೂಡ ಅಲ್ಲಿಂದ ಮತ್ತೆ ಏನಾದರೂ ಅವಕಾಶಗಳು ಸಿಗುತ್ತಾ? ಸುದ್ದಿಗೋಷ್ಠಿ ಮಾಡ್ತೀನಿ ಅಂತ ನಿನ್ನೆ ಭಾಳ ಉತ್ಸಾಹದಲ್ಲಿದ್ದರು. ಸುದ್ದಿಗೋಷ್ಠಿನ ನಿನ್ನೆನೂ ಮಾಡಲಿಲ್ಲ, ಇವತ್ತು ಸದಾನಂದ ಗೌಡರು ಸುದ್ದಿಗೋಷ್ಠಿ ಮಾಡಲ್ಲ. ಬೆಳಬೆಳಗ್ಗೆನೆ ಸದಾನಂದ ಗೌಡರು ಸುಳ್ಯಕ್ಕೆ ತೆರಳಿದ್ದಾರೆ. ಇದು ನೋಡಿ ಸಂಗತಿ. ಒಂದು ಕಡೆಗೆ ಅವರು ಮಂತ್ರಿ ಸ್ಥಾನವನ್ನು ಕಳ್ಕೊಂಡ್ರು, ಕಳ್ಕೊಂಡಾದ್ಮೇಲೆ ಮುಗಿತವರು, ಇನ್ನೇನು ರಾಜಕೀಯ ಬದುಕಿನ ಮುಸ್ಸಂಜೆಗೆ ಬಂದ್ಬಿಟ್ರು ಅನ್ನುವಂಥ ಮಾತುಗಳು ಕೇಳಿಬಂತು. ಅದಾದಮೇಲೆ ಯಾವಾಗ CT Ravi ಇಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಅಂತ ಗೊತ್ತಾಯ್ತಲ್ಲ, ಒಂದಿಷ್ಟು ಜನ ಅಲರ್ಟ್ ಆಗ್ಬಿಟ್ರು. ಸದಾನಂದ ಗೌಡರಿಗೆ ಒಂದಿಷ್ಟು ಜನ ಕೀ ಕೊಟ್ಟರು, ಇಲ್ಲ ಇಲ್ಲ ನೀವು ಏನಾದರೂ ಮಾಡಲೇಬೇಕು ಅಂತ. ಸದಾನಂದ ಗೌಡರು ಮತ್ತೆ ಟಿಕೆಟಿನ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಹೈಕಮಾಂಡ್ ಹೇಳ್ತು ಯಾವುದೇ ಕಾರಣಕ್ಕೂ ಮಾತಾಡಬೇಡಿ ಅಂತ. ಅದಾದ್ಮೇಲೂ ಕೂಡ ಸದಾನಂದ ಗೌಡರು ಸುಮ್ಮನಾಗಲಿಲ್ಲ. ಈಗ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಅವರಿಗೆ ಆಫರ್. ಹೀಗಾಗಿ BJP ಕೂಡ ಅಲರ್ಟ್ ಆಗಿದೆ. ಇನ್ನು.